ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಜನ್ಮಭೂಮಿಶ್ಚ ಜನ್ಮಭೂಮಿಶ್ಚ ಇದನ್ನ ನಾನು ಹಲವಾರು ವೇದಿಕೆಗಳಲ್ಲಿ ಹೇಳಿರ್ತೀನಿ. ಆದ್ರೆ ಇದನ್ನ ಹೇಳಿರುವಂತ ಉದ್ದೇಶ ಹಾಗೂ ತಾತ್ಪರ್ಯ ಬೇರೆಯದ್ದೇ ಇದೆ. ಇದರ ಇತಿಹಾಸವನ್ನ ನಾವು ನೋಡೋದಾದ್ರೆ ಸುಮಾರು ಏಳು ಸಾವಿರ ವರ್ಷಗಳ ಹಿಂದೆ ರಾಮಾಯಣದ ಕಾಲದಲ್ಲಿ ಸ್ವರ್ಣ ಲಂಕೆಯನ್ನ ಗೆದ್ದಿರುವಂತ ಪ್ರಭು ಶ್ರೀರಾಮಚಂದ್ರರಿಗೆ ಲಕ್ಷ್ಮಣ ಹೀಗೆ ಹೇಳ್ತಾನೆ. ಲಂಕೆಯನ್ನ ಗೆದ್ದಿರುವಂತ ರಾಮನಿಗೆ ಆ ಲಂಕೆಯ ರಾಜ್ಯಭಾರವನ್ನ ಮಾಡಿ ಲಂಕೆಯನ್ನ ತನ್ನ ರಾಜಧಾನಿಯನ್ನಾಗಿಸಿ ಲಂಕೆಯಿಂದನೇ ತನ್ನ ರಾಜ್ಯಭಾರ ಶುರು ಮಾಡ್ಬೇಕು ಅಂತ ಲಕ್ಷ್ಮಣ ಹೇಳ್ದಾಗ ಪ್ರಭು ಶ್ರೀರಾಮಚಂದ್ರರು ಹೀಗೆ ಹೇಳ್ತಾರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಸ್ವರ್ಗಕ್ಕಿಂತ ಮಿಗಿಲಾದದ್ದು ಯಾವುದಾದ್ರೂ ಇದ್ರೆ ಅದು ನನ್ನ ತಾಯಿ ಹಾಗೂ ತಾಯಿನಾಡು. ತಾಯಿ ಮತ್ತು ತಾಯಿನಾಡನ್ನ ಶ್ರೇಷ್ಠವಾದ ಜಾಗದಲ್ಲಿ ಇಟ್ಟು ಪ್ರಭು ಶ್ರೀರಾಮಚಂದ್ರರು ಹೀಗೆ ಹೇಳ್ತಾರೆ. ಸ್ವರ್ಣ ಲಂಕೆಯನ್ನ ಗೆದ್ದಿರುವಂತಹ ಪ್ರಭು ಶ್ರೀರಾಮಚಂದ್ರರು ಅದನ್ನ ರಾವಣನ ತಮ್ಮ ವಿಭೀಷಣನಿಗೆ ಬಿಟ್ಟು ಕೊಡ್ತಾರೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಇದು ನೇಪಾಳ ದೇಶದ ಧ್ಯೇಯವಾಕ್ಯವೂ ಕೂಡ ಹೌದು.